ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲ ನಮಸ್ಕಾರಗಳು. ನಾನು ನಿಮ್ಮ ಕನ್ನಡ ಭಾಷಾ ಶಿಕ್ಷಕ ಶ್ರೀ venkatesh bhovi. ಮಕ್ಕಳ, ಇವತ್ತು ನಾವೊಂದು ಹೊಸ ಗದ್ಯ ಪಾಠವನ್ನು ಕುರಿತು ಅಭ್ಯಾಸ ಮಾಡೋಣ. ಅದುವೇ ಹಕ್ಕಿಗೂಡುಗಳ ನಿಗೂಢ ಜಗತ್ತು. ನಿಗೂಢ ಅಂದರೆ ಗೊತ್ತಿರದೇ ಇರತಕ್ಕಂಥದ್ದು, ರಹಸ್ಯವಾದಂಥದ್ದು. ಆ ಹಕ್ಕಿಗೂಡಲ್ಲಿ ಏನೇನಿದೆ ಅನ್ನೋದು ನಮ್ಗೆ ಗೊತ್ತಿಲ್ಲ, ಅವು ಹೇಗೆ ರಚನೆ ಮಾಡ್ತಾನೋ ಗೊತ್ತಿಲ್ಲ. ಆ ಗೂಡುಗಳ ಬಗ್ಗೆ ಇವತ್ತೊಂದು ಸಂಕ್ಷಿಪ್ತವಾಗಿರ್ತಕ್ಕಂಥ ಲೇಖನ ಇದೆ, ಅದನ್ನು ಕುರಿತು ಅಭ್ಯಾಸ ಮಾಡ್ತಾ ಹೋಗೋಣ. ಈ ಲೇಖನವನ್ನು, ಈ ಪಾಠವನ್ನು ಬರೆದಂಥವ್ರು ಯಾರು ಅನ್ನೋದನ್ನು ನಾವು ಮೊದಲೇ ನೋಡ್ತಾ ಹೋಗೋಣ. ಕೆ ಪುಟ್ಟಸ್ವಾಮಿ, ಕೃಪಾಕರ ಮತ್ತು ಸೇನಾನಿ ಎಂಬುವವರು ಈ ಪಾಠವನ್ನು ಬರೆದಿದ್ದಾರೆ, ಮೂವರು ಸೇರಿಬಿಟ್ಟು. ಇಲ್ಲಿ ಕೃಪಾಕರ ಮತ್ತು ಸೇನಾನಿ ಎನ್ನುವವರು ಪರಿಸರ ತಜ್ಞರು, ಪ್ರಾಣಿ ಜಗತ್ತನ್ನು ಜಗತ್ತಿಗೆ ಅನಾವರಣ ಮಾಡ್ತಕ್ಕಂಥವ್ರು, ಪ್ರಾಣಿ ಜಗತ್ತಿನ ಜೀವನವನ್ನು ಜಗತ್ತಿಗೆ ಅನಾವರಣ ಮಾಡ್ತಕ್ಕಂಥವ್ರು, ಪ್ರಾಣಿ ಜೀವಿಯನ್ನು ಕುರಿತು ಅನೇಕ ಸಾಕ್ಷ್ಯಚಿತ್ರಗಳನ್ನು ರಚನೆ ಮಾಡಿದಂಥವರು, ಛಾಯಾಗ್ರಹಣ ಮತ್ತು ಸಾಹಿತ್ಯದ ಮೂಲಕ ಇವರು ಚಿರಪರಿಚಿತರಾಗಿದ್ದಾರೆ. ಜೊತೆಗೆ ಇವರು ಕಾಡು ನಾಯಿಗಳ ಜೀವನವನ್ನು ಕುರಿತು ಒಂದು ಸಾಕ್ಷ್ಯಚಿತ್ರವನ್ನು, the pack ಎನ್ನುವ ಸಾಕ್ಷ್ಯಚಿತ್ರವನ್ನು ರಚನೆ ಮಾಡಿದ್ದಾರೆ. ಅದಕ್ಕೆ ಗ್ರೀನ್ ಆಸ್ಕರ್ ಪ್ರಶಸ್ತಿ, ಅಂದರೆ ಆಸ್ಕರ್ಗೆ ಸಮಾನವಾಗಿರ್ತಕ್ಕಂಥ ಶ್ರೇಷ್ಠವಾದ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರು ಬರೆದ ಅನೇಕ ಕೃತಿಗಳಿದ್ದಾವೆ. ಪರಿಸರ ರಕ್ಷಣೆ ಮತ್ತು ಪ್ರಾಣಿಗಳ ಜೀವನವನ್ನು ಕುರಿತು ಅನೇಕ ಕೃತಿಗಳನ್ನು ಬರೆದಿದ್ದಾರೆ ಮಕ್ಕಳೇ. ಅವು ಯಾವುವು ಅನ್ನೋದಾದರೆ, A Walk on the Wild Side, Valley of Bamboos and Forgotten Village, ಜೀವಜಾಲ, ಅಷ್ಟೇ ಅಲ್ಲದೆ ಹೀಗೆ ಅನೇಕ ಕೃತಿಗಳನ್ನು ಬರೆದ್ಬಿಟ್ಟು ಈ ಸಾಹಿತ್ಯ ಕ್ಷೇತ್ರಕ್ಕೂ ಕೂಡ ತನ್ನದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ಈ ಜೀವಜಾಲ ಎನ್ನುವ ಕೃತಿ ಇದೆಯಲ್ಲ, ಅದು ಈ ಪ್ರಸ್ತುತ ಪಾಠದ ಆಕರ ಗ್ರಂಥ. ಅಂದರೆ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಪಾಠದ ಆಕರ ಗ್ರಂಥ ಯಾವುದು ಅನ್ನೋದಾದರೆ ಜೀವಜಾಲ ಎನ್ನುವ ಕೃತಿ. ಮಕ್ಕಳ, ಈ ಪಾಠದ ಪ್ರವೇಶಿಕೆಯನ್ನು ನಾವು ನೋಡೋದಾದರೆ, ಇಲ್ಲಿ ನಮ್ಮ ಸುತ್ತಮುತ್ತಲು ಅನೇಕ, ನಮ್ಮ ಪರಿಸರದಲ್ಲಿ ಅನೇಕ ಪಕ್ಷಿಗಳಿದ್ದಾವೆ. ಅನೇಕ ನಿಗೂಢವಾಗಿರ್ತಕ್ಕಂಥ, ಅದು ನಮ್ಗೆ ಗೊತ್ತಿಲ್ಲದೆ ಇರ್ತಕ್ಕಂಥ ಅನೇಕ ಸಂಗತಿಗಳ ಕ್ರಿಯೆ ನಡೀತಾ ಇರುತ್ತೆ. ಪ್ರಾಣಿ ಪಕ್ಷಿಗಳು ಮಾನವನನ್ನು ನಿಬ್ಬೆರಗಾಗಿಸುವಂತೆ, ಅಂದರೆ ಮನುಷ್ಯನನ್ನು ಆಶ್ಚರ್ಯಗೊಳ್ಳುವ ರೀತಿಯಲ್ಲಿ ಪ್ರಾಣಿಗಳು ಮತ್ತು ಪಕ್ಷಿಗಳು, ಇತರ ಜೀವಿಗಳು ತಮ್ಮ ಜೀವನವನ್ನು ನಡೆಸ್ತಾ ಇರ್ತವೆ. ಅದು ಮನುಷ್ಯ ಕೂಡ ಆಶ್ಚರ್ಯಗೊಳ್ಳಬೇಕು, ಆ ರೀತಿಯಲ್ಲಿ ತಮ್ಮ ಜೀವನವನ್ನು ನಡೆಸ್ತಾ ಇರ್ತವೆ. ಬುದ್ಧಿವಂತ ಮಾನವ ಅವನ ಜೀವನ ಕ್ರಮವನ್ನು, ಅಂದರೆ ಆ ಪ್ರಾಣಿ ಪಕ್ಷಿಗಳ ಜೀವನಗಳ ಕ್ರಮವನ್ನು, ಜೀವನ ಕ್ರಮಗಳನ್ನು ಅಧ್ಯಯನ ಮಾಡಿ ತನ್ನ ಬದುಕನ್ನು ಸುಧಾರಿಸಿಕೊಳ್ಳುವ, ಸುಂದರವಾಗಿಸಿಕೊಳ್ಳುವ ಪ್ರಯತ್ನವನ್ನು ಮಾಡುತ್ತಲೇ ಬಂದಿದ್ದಾನೆ. ಇವತ್ತು ನಾವು ನೋಡ್ತೇವೆ, ಈ ಮನುಷ್ಯ ಈ ಪ್ರಾಣಿ ಮತ್ತು ಪಕ್ಷಿಗಳಿಂದ ಅನೇಕ ರೀತಿಯಾಗಿರ್ತಕ್ಕಂಥ ವಿಚಾರಗಳನ್ನು ಕಲಿತಾ ಬಂದಿದ್ದಾನೆ. ಅಷ್ಟೇ ಅಲ್ಲದೆ ಮನುಷ್ಯ ಅನೇಕ ರೀತಿಯಾಗಿ ಆ ಪ್ರಾಣಿ ಮತ್ತು ಪಕ್ಷಿಗಳನ್ನು ಕುರಿತು ಕಲಿತಾ ಬಂದಿದ್ದಾನೆ. ಇಲ್ಲಿ ಇವತ್ತು ಕನ್ನಡ ಸಾಹಿತ್ಯದಲ್ಲಿ ಪರಿಸರ ಅಧ್ಯಯನ ಮತ್ತು ಸಾಹಿತ್ಯ ಕನ್ನಡ ಸಾಹಿತ್ಯದಲ್ಲಿ ಹೊಸದೊಂದು ಪ್ರಕಾರವಾಗಿ ಬೆಳೆದು ಬರೋದನ್ನು ನಾವು ನೋಡ್ತಾ ಇದ್ದೇವೆ. ಈ ಪ್ರಸ್ತುತ ಅಂದರೆ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎನ್ನುವ ಪಾಠದಲ್ಲಿ ಹಕ್ಕಿಗೂಡುಗಳು ಯಾವ ರೀತಿಯಾಗಿ, ಹಕ್ಕಿಗಳು ಗೂಡನ್ನು ಯಾವ ರೀತಿಯಾಗಿ ನಿರ್ಮಿಸಿಕೊಳ್ತವೆ, ಅವುಗಳ ಜೀವನ ಕ್ರಮ ಹೇಗೆ, ಅವು ಗೂಡನ್ನು ಆಯ್ಕೆ ಮಾಡಬೇಕಾದ್ರೆ, ಅಂದರೆ ಗೂಡನ್ನು ಕಟ್ಟಬೇಕಾದ್ರೆ, ಸ್ಥಳವನ್ನು ಆಯ್ಕೆ ಮಾಡಬೇಕಾದ್ರೆ ಅವುಗಳ ಬುದ್ಧಿವಂತಿಕೆ, ಹೀಗೆ ಎಲ್ಲವನ್ನ ಕುರಿತು ವಿವರವಾಗಿ ಇಲ್ಲಿ ಲೇಖಕರು ವಿವರಿಸ್ತಾ ಹೋಗಿದ್ದಾರೆ. ಹಾಗೂ ಮಾನವ ಸಮಾಜಕ್ಕೆ ಬೇಕಾಗಿದೆ ಅಲ್ಲ, ಏನು ಮೌಲ್ಯ ಬೇಕಾಗಿದೆ, ಏನು ಮಾನವನ ಬದುಕಿಗೆ ಮೌಲ್ಯಗಳು ಏನು ಬೇಕಾಗಿದೋ ಅದನ್ನು ನಾವು ಇಲ್ಲಿ ಹಕ್ಕಿಗೂಡುಗಳ ನಿಗೂಢ ಜಗತ್ತು ಎನ್ನುವ ಪಾಠದ ಮೂಲಕ ಅಭ್ಯಾಸ ಮಾಡ್ತಾ ಹೋಗ್ತೇವೆ ಮಕ್ಕಳೇ. ಇಲ್ಲಿ ಏನಿದೆ ಅಂತಂದರೆ, ನಾನು ಈ ಗದ್ಯ ಭಾಗವನ್ನು ಓದ್ತಾ ಹೋಗ್ತೇನೆ, ನೀವು ನೋಡ್ತಾ ಬನ್ನಿ. ಅದೇ ರೀತಿಯಾಗಿ ಓದುವ ಕ್ರಮವನ್ನು ತಾವು ಕಲಿತುಕೊಳ್ಬೇಕಾಗುತ್ತೆ. ವಂಶಾಭಿವೃದ್ಧಿ ಎಲ್ಲ ಜೀವಿಗಳಲ್ಲೂ ಸಾಮಾನ್ಯವಾಗಿ ಕಂಡುಬರುವ ಸಹಜ ಪ್ರವೃತ್ತಿ. ಪ್ರತಿ ಜೀವಿಯ ಸಂತಾನಾಭಿವೃದ್ಧಿ ಕಾರ್ಯ ಅಪ್ರಜ್ಞಾಪೂರ್ವಕವಾಗಿ ನಡೆಯುವ ಕ್ರಿಯೆಯಂತೆ ನಮಗೆ ಕಂಡರೂ ಅದರ ಹಿಂದೆ ಲಕ್ಷಾಂತರ ವರ್ಷಗಳಿಂದ ನಡೆದಿರುವ ಪ್ರಯೋಗಗಳ ಫಲಶ್ರುತಿ ಇದೆ. ವಿಕಾಸ ಪಥದ ಚರಿತ್ರೆ ಕ್ರೋಢೀಕರಣಗೊಂಡಿದೆ. ಕೋಟ್ಯಾಂತರ ವರ್ಷಗಳ ವಿಕಾಸ ಕ್ರಿಯೆಯಲ್ಲಿ ಬೆನ್ನುಮೂಳೆಯ ಪ್ರಾಣಿಗಳು ಎರಡು ವಿರುದ್ಧ ದಿಕ್ಕಿನಲ್ಲಿ ಸಂತಾನೋತ್ಪತ್ತಿ ಮಾಡುತ್ತಾ ಸಾಗಿವೆ. ಮೀನು, ಕಪ್ಪೆ ಮತ್ತು ಸರೀಸೃಪಗಳಂಥ ಪ್ರಾಣಿಗಳಲ್ಲಿ ಬಹುತೇಕ ಸಂಕುಲಗಳು ಅಸಂಖ್ಯಾತ ಮೊಟ್ಟೆಗಳನ್ನಿಟ್ಟು ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಹಕ್ಕಿ ಮತ್ತು ಸಸ್ತನಿಗಳು ಕಡಿಮೆ ಸಂತತಿಗೆ ಜನ್ಮ ನೀಡಿ ಅವುಗಳಿಗೆ ಲಾಲನೆ ಪೋಷಣೆ ಮಾಡಿ ಬದುಕಿನ ಪಾಠ ಹೇಳಿ ಭಾವನಾತ್ಮಕ ನಂಟಿಗೆ ಅಂಟಿಕೊಂಡಿವೆ. ಈ ಭಾವನಾತ್ಮಕ ನಂಟಿಗೆ ಬದುಕಿನ ಪಾಠ ಹೇಳಿಕೊಡುವ ಶಾಲೆಗೆ ಒಂದು ಆಶ್ರಯ ಬೇಕು, ರಕ್ಷಣೆ ಬೇಕು. ಸಸ್ತನಿಗಳು ಗುಹೆ, ಪೊಟರೆ, ಗೂಡು, ಬಿಲದಂತಹ ಆಶ್ರಯ ದಾಣಗಳನ್ನು ಆಯ್ದುಕೊಂಡರೆ ಬುದ್ಧಿವಂತ ಮನುಷ್ಯ ಮನೆ ಕಟ್ಟಿದ. ಸಸ್ತನಿಗಳಿಗೂ ಹಿಂದಿನ ಹಕ್ಕಿಗಳು ಗೂಡು ಕಟ್ಟಿದವು. ಹಕ್ಕಿಗೂಡಿನಲ್ಲಿ ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸದ ದನಿ ಇದೆ, ಕಾವು ಗುಟುಕು ಪಡೆದು ಜೀವ ಕಣ್ತೆರೆವ ಸೃಷ್ಟಿಯ ಅಚ್ಚರಿ ಇದೆ. ಶತ್ರುಗಳ ಬೇಟೆಗೆ ಅಥವಾ ನೈಸರ್ಗಿಕ ವಿಕೋಪಕ್ಕೆ ತುತ್ತಾಗುವ ದಾರುಣವಿದೆ. ಈ ಅವಘಡಗಳನ್ನು ಎದುರಿಸಿ ಬದುಕುವ ಸಾಹಸಗಾಥೆ ಅಲ್ಲಿ ಕಾಣುತ್ತದೆ. ಕಲಾವಿದನ ಸ್ವಪ್ರಜ್ಞತೆ, ವಿಜ್ಞಾನಿಯ ತಂತ್ರಜ್ಞಾನ ಅಲ್ಲಿ ಸಮನ್ವಯಗೊಂಡಿದೆ. ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆಯದು. ನಿರ್ಜೀವ ವಸ್ತುವಿನಂತೆ ಕಾಣುವ ಮೊಟ್ಟೆಗೆ ಕೇವಲ ಸ್ಪರ್ಶದಿಂದಲೇ ಜೀವ ಕೊಡುವ ಹಕ್ಕಿ ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಸ್ಪರ್ಶ ಸಂಜೀವಿನಿಯ ಪಾಠ ಹೇಳುತ್ತದೆ. ತಾಯಿ ಮಕ್ಕಳ ಕೌಟುಂಬಿಕ ಐಕಮತ್ಯಕ್ಕೂ ಗೂಡು ಇಂಬಾಗುತ್ತದೆ.
ಮಕ್ಕಳೇ, ಇಲ್ಲಿ ನಾವು ಪ್ರತಿಯೊಂದು ಜೀವಿಗಳು ಹೇಗೆ ಬೆಳೆದು ಬಂದವು ಅನ್ನೋದನ್ನು ನೋಡ್ತಾ ಹೋಗೋಣ. ಮುಂದೆ ಅವುಗಳ ಜೀವನ ಕ್ರಮ ಏನನ್ನೋದನ್ನು ಇಲ್ಲಿ ಲೇಖಕರು ವಿವರಿಸ್ತಾ ಹೋಗ್ತಾರೆ. ವಂಶಾಭಿವೃದ್ಧಿ ಎಲ್ಲ ಜೀವಿಗಳಲ್ಲೂ ಕಂಡುಬರುವ ಸಾಮಾನ್ಯವಾಗಿರ್ತಕ್ಕಂಥ ಸಹಜ ಪ್ರವೃತ್ತಿ. ಅಂದರೆ ವಂಶವನ್ನು ಬೆಳೆಸೋದು, ತನ್ನ ಮನೆತನವನ್ನು, ತನ್ನ ಜೀವನವನ್ನು, ತನ್ನ ವಂಶವನ್ನು ಬೆಳೆಸೋದು ಎಲ್ಲ ಜೀವಿಗಳಲ್ಲಿ ಸಹಜವಾಗಿರ್ತಕ್ಕಂಥ ಪ್ರವೃತ್ತಿ, ಅದೊಂದು ಕೆಲಸ. ಪ್ರತಿ ಜೀವಿಯ ಸಂತಾನಾಭಿವೃದ್ಧಿ ಕಾರ್ಯ ಅಪ್ರಜ್ಞಾಪೂರ್ವಕವಾಗಿ ನಡೆಯುವ ಕ್ರಿಯೆಯಂತೆ ನಮಗೆ ಕಂಡರು, ಅಂದರೆ ಗೊತ್ತಿಲ್ಲದೇ ಇರುವಂತೆ ಕಂಡರು, ಅದು ಪ್ರಜ್ಞಾಪೂರ್ವಕವಾಗಿ ಉದ್ದೇಶಪೂರ್ವಕವಾಗಿ ಮಾಡುವ ರೀತಿಯಲ್ಲಿ ಅಲ್ಲ ಅನ್ನೋ ರೀತಿಯಲ್ಲಿ ಕಂಡು ಬಂದರೂ ಕೂಡ ಅದರ ಹಿಂದೆ ಏನಿದೆ ಅಂದರೆ ಲಕ್ಷಾಂತರ ವರ್ಷಗಳಿಂದ, ಅಂದರೆ ಇವತ್ತಲ್ಲ, ನಿನ್ನೆಲ್ಲ, ನೂರಲ್ಲ, ಸಾವಿರಲ್ಲ, ಲಕ್ಷಾಂತರ ವರ್ಷಗಳಿಂದ ನಡೆದಿರುವ ಪ್ರಯೋಗಗಳ ಒಂದು ಪ್ರತಿಫಲ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ವಿಕಾಸ ಪಥದ ಚರಿತ್ರೆ ಕ್ರೋಢೀಕರಣಗೊಂಡಿದೆ. ವಿಕಾಸ ಪಥದ ಅಂದರೆ ಮಂಗನಿಂದ ಮಾನವನಾದ ಅಂತ ಹೇಳ್ಬಿಟ್ಟು ಏನು ನಾವು ಈ ಜೀವನವನ್ನು ಅಂದರೆ ಮನುಷ್ಯ ಬೆಳೆದು ಬಂದ ರೀತಿಯನ್ನು ನಾವು ಅಭ್ಯಾಸ ಮಾಡ್ತಾ ಹೋಗ್ತೇವೆ ವಿಕಾಸ ಪಥದಲ್ಲಿ, ಅದು ಇಲ್ಲಿ ಕೂಡಿಕೊಂಡಿದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ನೋಡಿ, ಕೋಟ್ಯಾಂತರ ವರ್ಷಗಳ ವಿಕಾಸ ಕ್ರಿಯೆಯಲ್ಲಿ, ಅಂದರೆ ವಿಕಾಸ ಅಂದರೆ ವಿಸ್ತರಣೆ ಆಗ್ತಕ್ಕಂಥ, ಬೆಳವಣಿಗೆ ಆಗ್ತಕ್ಕಂಥ ಒಂದು ಈ ಕೆಲಸದಲ್ಲಿ ಬೆನ್ನುಮೂಳೆಯ ಪ್ರಾಣಿಗಳು ಎರಡು ವಿರುದ್ಧ ದಿಕ್ಕಿನಲ್ಲಿ ಸಂತಾನೋತ್ಪತ್ತಿ ಮಾಡುತ್ತಾ ಸಾಗಿವೆ. ಬೆನ್ನುಮೂಳೆಯ ಪ್ರಾಣಿಗಳು ಅಂದರೆ ಬೆನ್ನೆಲುಬು ಇರ್ತಕ್ಕಂಥ ಈ ಪ್ರಾಣಿಗಳು ಈ ಎರಡು ವಿರುದ್ಧ ದಿಕ್ಕಿನಲ್ಲಿ ಸಂತಾನೋತ್ಪತ್ತಿ ಅಂದರೆ ತನ್ನ ವಂಶವನ್ನು ಬೆಳೆಸ್ತಾ ಬಂದಿದ್ದಾವೆ, ಸಾಗಿದ್ದಾವೆ. ಮೀನು, ಕಪ್ಪೆ ಮತ್ತು ಸರೀಸೃಪಗಳಂಥ ಪ್ರಾಣಿಗಳಲ್ಲಿ ಬಹುತೇಕ ಸಂಕುಲಗಳು ಅಸಂಖ್ಯಾತ ಮೊಟ್ಟೆಗಳನ್ನಿಟ್ಟು ಅವಕಾಶ ಮತ್ತು ಅದೃಷ್ಟಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ಡುತ್ತವೆ. ಇಲ್ಲಿ ನೋಡಿ ಮಕ್ಕಳೇ, ಇಲ್ಲಿ ಕಪ್ಪೆ ಚಿತ್ರ ಇದೆ, ಇಲ್ಲಿ ಮೀನಿನ ಚಿತ್ರ ಇದೆ. ಕಪ್ಪೆ ಮೀನುಗಳು ಅಸಂಖ್ಯಾತ, ಒಂದಲ್ಲ ಎರಡಲ್ಲ ಹತ್ತಲ್ಲ ಇಪ್ಪತ್ತಲ್ಲ ಸಾವಿರಾರು ಮೊಟ್ಟೆಗಳನ್ನು ಬಿಟ್ಬಿಡ್ತವೆ, ಅವುಗಳನ್ನು ರಕ್ಷಣೆ ಮಾಡೋದಿಲ್ಲ. ತಮ್ಮ ಎಷ್ಟು ಉಳಿತಾವು ಅವು ಉಳಿದೇ ಬೆಳೀತಾ ಬರ್ತವೆ. ಅದೃಷ್ಟ ಮತ್ತು ಅವಕಾಶಕ್ಕೆ ತಮ್ಮ ಸಂತತಿಯ ಉಳಿವನ್ನು ಒಡ್ತವೆ ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಆದರೆ ಈ ಪಕ್ಷಿ ಮತ್ತು ಸಸ್ತನಿಗಳು ಕಡಿಮೆ ಸಂತತಿಗೆ ಜನ್ಮ ನೀಡಿ, ಅಂದರೆ ಅನೇಕ ಪ್ರಾಣಿಗಳು ಏನು ಕಡಿಮೆ ಸಂತತಿಗೆ ಅಂದರೆ 1, 2, 4, 5, 8, 10 ಇಷ್ಟಕ್ಕೆ ಕಡಿಮೆ ಜೀವ ಮಕ್ಕಳಿಗೆ ಜನ್ಮವನ್ನು ನೀಡಿ ಏನು ಮಾಡ್ತವೆ ಅಂತಂದರೆ ಅವುಗಳನ್ನು ರಕ್ಷಣೆ ಮಾಡ್ತವೆ, ಲಾಲನೆ ಮಾಡ್ತವೆ, ಪ್ರೀತಿಯಿಂದ ಸಾಕ್ತವೆ, ಪೋಷಣೆ ಮಾಡ್ತವೆ, ಜೊತೆಗೆ ಜೀವನದ ಪಾಠವನ್ನು ಹೇಳಿಕೊಡ್ತವೆ. ಆ ಮೂಲಕ ಜೀವನದ ಪಾಠವನ್ನು ಹೇಳಿಕೊಡೋದ್ರ ಮೂಲಕ ತಂದೆ ತಾಯಿ ಅಣ್ಣ ತಮ್ಮ ಅಕ್ಕ ತಂಗಿ ಅಂದರೆ ಭಾವನಾತ್ಮಕ ಏನು ಈ ಕುಟುಂಬದ ಭಾವನಾತ್ಮಕ ಒಂದು ನಂಟಿಗೆ ಅವು ಹೊಂದಿಕೊಂಡು ಅಂಟಿಕೊಂಡಿವೆ, ಅಂದರೆ ಕೂಡಿಕೊಂಡಿವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಈ ರೀತಿ ಭಾವನಾತ್ಮಕವಾಗಿರ್ತಕ್ಕಂಥ ನಂಟು ಬೆಳಿಬೇಕಾದ್ರೆ ಎಲ್ಲೆಲ್ಲೋ ಬೆಳೆಯೋದಿಲ್ಲ, ಹಾಗೆ ಅಡ್ಡಾಡ್ತಾ ಹೋದರೆ ಪ್ರದೇಶದಲ್ಲಿ, ಬಯಲು ಪ್ರದೇಶದಲ್ಲಿ ಬೆಳೆಯೋದಿಲ್ಲ. ಬದುಕಿನ ಪಾಠ ಹೇಳಿಕೊಡ್ಬೇಕಾದ್ರೆ ಅದಕ್ಕೊಂದು ಶಾಲೆ ಬೇಕು. ಆ ಶಾಲೆಗೆ ಏನು ಬೇಕು ಅಂತಂದರೆ ಒಂದು ಆಶ್ರಯ ಬೇಕು, ಆಶ್ರಯ ಬೇಕು. ಅದಕ್ಕಾಗಿ ಬಿಟ್ಟು ಪ್ರತಿಯೊಂದು ಜೀವಿಗಳು ಒಂದು ಮನೆಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಮನೆಗಳನ್ನು ಕಟ್ಟಿಕೊಳ್ತವೆ. ರಕ್ಷಣೆ ಬೇಕು. ನೋಡಿ, ಸಸ್ತನಿಗಳು ಗುಹೆ, ಪೊಟರೆ, ಗೂಡು, ಬಿಲದಂಥ ಆಶ್ರಯ ತಾಣಗಳನ್ನು ಆಯ್ದುಕೊಂಡರೆ. ನೋಡಿ, ಈ ಸಸ್ತನಿಗಳು ಬಿಲದಂತಹ, ನೋಡಿ ಇಲ್ಲಿ ಬಿಲ ಇದೆ, ಪೊಟರೆ ಇದೆ, ಹೀಗೆ ಅನೇಕ ಗೂಡು ಇದೆ. ಅನೇಕ ಆಶ್ರಯ ತಾಣಗಳನ್ನು ಈ ಸಸ್ತನಿಗಳು ಆಯ್ದುಕೊಂಡ್ರೆ ಮನುಷ್ಯ ಬುದ್ಧಿವಂತನಲ್ವಾ? ಈ ಎಲ್ಲ ಪ್ರಾಣಿಗಳಿಗಿಂತ ಮನುಷ್ಯ ಬುದ್ಧಿವಂತನಲ್ವಾ? ಹಾಗಾಗಿ ಬಿಟ್ಟು ತನಗೆ ಹೇಗೆ ಬೇಕೋ ಹಾಗೆ ಮನೆಯನ್ನು ಕಟ್ಟಿಕೊಳ್ತಾನೆ. ಮನೆಯನ್ನು ಕಟ್ಟಿಕೊಂಡ. ಆದರೆ ಈ ಮನುಷ್ಯನಿಗಿಂತ ಹಿಂದಿನ ಅನೇಕ ಸಸ್ತನಿಗಳಿಗೂ ಹಿಂದಿನ ಅನೇಕ ಹಕ್ಕಿಗಳು ಏನು ಮಾಡಿದರೆ ಗೂಡು ಕಟ್ಟಿಕೊಂಡು, ಈ ಸಸ್ತನಿಗಳು ಮತ್ತು ಮನುಷ್ಯನಿಗಿಂತಲೂ ಹಿಂದೆ ಈ ಪಕ್ಷಿಗಳು ವಾಸಕ್ಕಾಗಿ ಏನು ಮಾಡಿದ್ರು, ಗೂಡನ್ನು ಕಟ್ಟಿಕೊಂಡು ಅಂತ ಹೇಳ್ಬಿಟ್ಟು ಹೇಳ್ತಾನೆ. ಈ ಹಕ್ಕಿ ಗೂಡಿನಲ್ಲಿ ಏನಿದೆ ಅನ್ನೋದಾದರೆ, ಈ ನಮ್ಮ ಮನೆಯಲ್ಲಿ ಯಾವ ಜೀವನದ ಅನುಭವಗಳಿದಾವೋ, ಬದುಕಿನ ಅನುಭವಗಳು ನಮ್ಮ ಜೀವನದ ಯಾವ ರೀತಿ ಇದಾವೋ ಅದೇ ರೀತಿಯಾಗಿ ಈ ಹಕ್ಕಿಗೂಡಿನಲ್ಲಿ ಎಲ್ಲ ಅನುಭವಗಳಿದ್ದಾವೆ. ಸಾಮಾನ್ಯವಾಗಿ ಒಂದು ಸುಲಭವಾಗಿ ಈ ಹಕ್ಕಿಗೂಡನ್ನು ಅರ್ಥ ಮಾಡಿಕೊಳ್ಳೋದಾದರೆ ಅದನ್ನು ನಾವು ಅರ್ಥ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಕ್ಕಿಗೂಡಿನಲ್ಲಿ ಏನಿದೆ ಅಂದರೆ ನೋವಿದೆ, ನಲಿವಿದೆ, ಆಕ್ರಂದನವಿದೆ, ಸಂತಸದ ದನಿ ಇದೆ. ನಾವು ನಮ್ಮ ಮನೆಯಲ್ಲಿ ಏನಿದೆ ಅಲ್ವಾ ಅದೆಲ್ಲ ಅನುಭವ ಆ ಹಕ್ಕಿಗೂಡಿನಲ್ಲಿದೆ. ಕಾವು ಗುಟುಕು ಪಡೆದು ಜೀವ ಕಣ್ತೆರೆವ ಸೃಷ್ಟಿಯ ಅಚ್ಚರಿ ಇದೆ. ನೋಡಿ, ಅದ್ಭುತವಾಗಿರ್ತಕ್ಕಂಥದ್ದು ಸೃಷ್ಟಿಯ ಅಚ್ಚರಿಯನ್ನು ಕಾಣ್ತೇವೆ ನಾವು ಅಲ್ಲಿ ಹಕ್ಕಿಗೂಡಿನಲ್ಲಿ. ಅದೇನು ಅನ್ನೋದಾದರೆ, ಈ ನಿರ್ಜೀವದಂತೆ ಕಾಣುವ ಮೊಟ್ಟೆಗಳಿಗೆ ಈ ಪಕ್ಷಿಗಳು ತಮ್ಮ ದೇಹದ ಉಷ್ಣತೆಯಿಂದ ಅವುಗಳಿಗೆ ಜೀವವನ್ನು ಕೊಡ್ತಾವಲ್ವ, ಅದೊಂದು ಸೃಷ್ಟಿಯ ಅಚ್ಚರಿಯ ಸರಿ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಸಾಕಷ್ಟು ಈ ಮೊಟ್ಟೆಗಳನ್ನು ನಾವು ನಿರ್ಜೀವ ವಸ್ತುವಿನಂತೆ ಕಾಣುತ್ತೆ. ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ಆ ಗೂಡಲ್ಲಿ ಅಂತ ಒಂದು ಅಚ್ಚರಿ ಇದೆ, ಸೃಷ್ಟಿ ಅಚ್ಚರಿ ಇದೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಯಾಕೆ ಗೂಡು ಬೇಕು ಪಕ್ಷಿಗಳಿಗೆ ಅನ್ನೋದನ್ನು ಹೇಳೋದಾದರೆ, ಶತ್ರುಗಳ ಬೇಟೆಗೆ ಅಥವಾ ನೈಸರ್ಗಿಕ ವಿಕೋಪಕ್ಕೆ ತುತ್ತಾಗುವ ದಾರುಣವಿದೆ. ನೋಡಿ, ಅವುಗಳ ದಾರುಣ ಅಂದರೆ ಕೆಟ್ಟದ್ದು. ಅವುಗಳ ಜೀವನ ಹೀಗೆ ಇರುತ್ತೆ ರಕ್ಷಣೆಯಾಗಿ ಅಂತ ಅನ್ನೋಕ್ಕೆ ಹೇಳಕ್ಕೆ ಬರಲ್ಲ. ಶತ್ರುಗಳ ಬೇಟೆಗೆ ಪಕ್ಷಿಗಳು ಏನಾಗ್ತವೆ ಅಂದರೆ ಸತ್ತು ಹೋಗ್ತವೆ. ನೈಸರ್ಗಿಕ ವಿಕೋಪಕ್ಕೆ ತುತ್ತಾಗ್ತಕ್ಕಂಥದ್ದು ಅಂದರೆ ಮಳೆ ಬಾರದೇ ಇರ್ಬೋದು, ಅಥವಾ ಬಿಸಿಲು ಹೆಚ್ಚಾಗ್ಬೋದು, ಅಥವಾ ಬಿರುಗಾಳಿ ಬೀಸ್ಬೋದು, ಸುನಾಮಿ ಬರ್ಬೋದು, ಅತಿಯಾದ ಮಳೆ ಬರ್ಬೋದು. ಹೀಗೆ ನೈಸರ್ಗಿಕ ವಿಕೋಪಗಳಿಗೆ ತುತ್ತಾಗ್ತಕ್ಕಂಥ ಒಂದು ಏನು ವಿಷಾದಕರವಾಗಿರ್ತಕ್ಕಂಥದ್ದು, ಒಂದು ದುಃಖಕರವಾದಂಥ ಒಂದು ಕತೆ ಅಲ್ಲಿದೆ ಅಂತಕ್ಕಂಥದ್ದನ್ನು. ಈ ಎಲ್ಲ ಅವಘಡಗಳನ್ನು ಎದುರಿಸಿ ಬದುಕುವ ಸಾಹಸಗಾಥೆಯನ್ನು ಕೂಡ ನಾವು ಹಕ್ಕಿಗೂಡಲ್ಲಿ ಕಾಣ್ತೇವೆ. ಹಕ್ಕಿಗೂಡಲ್ಲಿ ಯಾವುದರ ಸಮನ್ವಯತೆ ಇದೆ ಅನ್ನೋದಾದರೆ ಸ್ವಪದ್ಧತೆ, ವಿಜ್ಞಾನಿಯ ತಂತ್ರಜ್ಞಾನ ಅಲ್ಲಿ ಏನಾಗಿದೆ, ಕೂಡಿಕೊಂಡಿದೆ. ಕಲಾವಿಧಾನ ಒಂದು ಪ್ರಜ್ಞೆ ಏನಿದೆ ಅಲ್ವಾ, ಕಲಾವಿದ ಯಾವ ರೀತಿಯಾಗಿ ಚಿತ್ರವನ್ನು ಬಿಡಿಸ್ತಾನೋ ಸುಂದರವಾಗಿ ಅಂತ ಒಂದು ಪ್ರಜ್ಞೆ ಜೊತೆಗೆ ವಿಜ್ಞಾನಿ ತಂತ್ರಜ್ಞಾನ ಆ ಹಕ್ಕಿಗೂಡಿನಲ್ಲಿ ಸಮನ್ವಯಗೊಂಡಿದೆ. ಹಕ್ಕಿಗೂಡುಗಳು ಏನು ಅನ್ನೋದಾದರೆ ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠ ಹೇಳುವ ಶಾಲೆ ಅದು. ಹಕ್ಕಿಗೂಡು ಏನು ಅಂದರೆ ಹುಟ್ಟಿದ ಮಕ್ಕಳಿಗೆ ಬದುಕಿನ ಪಾಠವನ್ನು ಹೇಳ್ಕೊಡ್ತಕ್ಕಂಥ ಶಾಲೆ ಅದು. ನಾವು ಪ್ರತ್ಯೇಕವಾಗಿ ಶಾಲೆಯಲ್ಲಿ ಶಾಲೆಯನ್ನು ಕಲಿತೇವೆ, ಆದರೆ ಪಕ್ಷಿಗಳು ತನ್ನ ಗೂಡಲ್ಲಿ ತನ್ನ ಮಕ್ಕಳಿಗೆ ಏನು ಕಲಿಸ್ತವೆ ಅಂದರೆ ಬದುಕಿನ ಒಂದು ಪಾಠವನ್ನು ಹೇಳ್ಕೊಡ್ತವೆ. ನಿರ್ಜೀವ ವಸ್ತುವಿನಂತೆ ಕಾಣುವ ಮೊಟ್ಟೆಗೆ, ಈಗಾಗಲೇ ಹೇಳಿದ್ದೇನೆ, ನಿರ್ಜೀವ ವಸ್ತುವಿನಂತೆ ಕಾಣುವ ಮೊಟ್ಟೆಗೆ ಕೇವಲ ಸ್ಪರ್ಶದಿಂದಲೇ ಜೀವ ಕೊಡುವ ಹಕ್ಕಿ ಅಸ್ಪೃಶ್ಯತೆ ಆಚರಿಸುವ ಮನುಷ್ಯನಿಗೆ ಸ್ಪರ್ಶ ಸಂಜೀವಿನಿಯ ಪಾಠವನ್ನು ಹೇಳುತ್ತದೆ. ನೋಡಿ, ಮನುಷ್ಯ ಕಲ್ತ್ಕೊಳ್ಬೇಕಾಗಿರೋದು ಇಲ್ಲಿದೆ.
ಇವತ್ತು ನಾವು ಜಾತಿ ಮತ ಧರ್ಮಗಳ ಆಧಾರದ ಮೇಲೆ ಮುಟ್ಟಿದರೆ ಮೈಲಿಗೆ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ನಾವು ಮಾಡ್ತೇವೆ. ಆ ಕೆಳಜಾತಿ ಮೇಲ್ಜಾತಿ ಅಂತ ಹೇಳ್ತೇವೆ. ಆ ಮುಟ್ಟುವಿಕೆಯಿಂದ, ಆ ಸ್ಪರ್ಶದಿಂದ ಒಂದು ಜೀವ ಹುಟ್ಟುತ್ತೆ ಅಲ್ವಾ? ಆ ಸ್ಪರ್ಶ ಸಂಜೀವಿನಿಯ ಒಂದು ಶ್ರೇಷ್ಠವಾದ ಸ್ಪರ್ಶ ಇದೆ ಅಲ್ವಾ? ಅದರ ಒಂದು ಮಹತ್ವವನ್ನು, ಮೌಲ್ಯವನ್ನು ಮನುಷ್ಯನಿಗೆ ಹೇಳಿಕೊಡುತ್ತೆ. ತಾಯಿ ಮಕ್ಕಳ ಕೌಟುಂಬಿಕ ಐಕಮತ್ಯಕ್ಕೂ ಗೂಡು ಇಂಬಾಗುತ್ತದೆ. ಅಂದರೆ ತಾಯಿ ಮತ್ತು ಮಕ್ಕಳ ಕೌಟುಂಬಿಕ ಒಂದು ಕುಟುಂಬದ ಏಕತೆಗೆ ಇದು ಗೂಡು ಸ್ಥಳ ಇಂಬಾಗು ಅಂದರೆ ಸ್ಥಳವನ್ನು ಒದಗಿಸಿಕೊಡುತ್ತೆ. ನೋಡಿ ಮಕ್ಕಳೇ, ಗೂಡು ಹಕ್ಕಿಗಳಲ್ಲಿರುವ ತಂತ್ರಜ್ಞಾನಕ್ಕೆ, ಅವು ಪಡುವ ಶ್ರಮ ಮತ್ತು ಪಡೆದಿರುವ ಕುಶಲತೆಗೆ ಹಿಡಿದ ಕನ್ನಡಿಯಾಗಿದೆ. ಗೂಡು ಏನಂತಾರೆ? ಹಕ್ಕಿಗಳಲ್ಲಿರುವ ತಂತ್ರಜ್ಞಾನ. ನೋಡಿಲಿ, ಗೂಡನ್ನು ನಾನು ಕೊಟ್ಟಿದ್ದೇನೆ. ಈ ಗೂಡುಗಳನ್ನು ನೋಡೋದಾದರೆ ಅದ್ಭುತವಾಗಿರ್ತಕ್ಕಂಥದ್ದು ಈ ಗೂಡು ಇಲ್ಲಿದೆ ನೋಡಿ. ಬಗೆ ಬಗೆಯ ಗೂಡುಗಳನ್ನು ನಾನು ಇಲ್ಲಿ ಕೊಟ್ಟಿದ್ದೇನೆ. ಇಲ್ಲಿಂದಿದೆ, ಇಲ್ಲಿ ಇದೆ, ಇಲ್ಲಿ ಇದೆ, ಮತ್ತು ಇದು. ಈ ನಾಲ್ಕು ಬಗೆಯ ಗೂಡುಗಳನ್ನು ತಮಗೆ ಕೊಟ್ಟಿದ್ದೇನೆ. ಅದರಲ್ಲೂ ವಿಶೇಷವಾಗಿ ಈ ಗೀಜುಗೆ ಕಟ್ಟುವ ಗೂಡು ಇದೆಯಲ್ಲ, ಅದ್ಭುತವಾಗಿರ್ತಕ್ಕಂಥದ್ದು. ಇನ್ನೊಂದು ಹೊಲಿಗೆ ಹಕ್ಕಿ ಅಥವಾ ಟೇಲರ್ ಹಕ್ಕಿ ಅಂತ ಹೇಳ್ಬಿಟ್ಟು ಕರಿತೇವೆ. ಅದು ಕೂಡ ಬರೀ ಎರಡು ಎಲೆಗಳನ್ನು ಕೂಡಿಸಿ ಗೂಡನ್ನು ನೇಯುತ್ತೆ. ಅದು ಕೂಡ ಒಂದು ಶ್ರೇಷ್ಠವಾಗಿರ್ತಕ್ಕಂಥ ತಂತ್ರಜ್ಞಾನ. ಜೊತೆಗೆ ಅವು ಪಡುವ ಶ್ರಮ ಮತ್ತು ಪಡೆದಿರುವ ಕುಶಲತೆಗೆ ಹಿಡಿದ ಕನ್ನಡಿಯಂತೆ ಗೂಡು ನಮಗೆ ಕಾಣಿಸ್ತವೆ. ನೋಡಿ ಹೇಗೆ ಅಂತಂದರೆ, ಅದ್ಭುತವಾಗಿರ್ತಕ್ಕಂಥ ಗೂಡನ್ನು ಈ ಗೀಜುಗ ಅನೇಕ ಪಕ್ಷಿಗಳು ಕಟ್ತವೆ. ಅದೇ ರೀತಿಯಾಗಿ ಕೆಲವು ಕೀಟ, ಉರಗ ಸಂತತಿ ಮತ್ತು ಹಲವು ಸಸ್ತನಿಗಳು ಗೂಡನ್ನು ಕಟ್ತವೆ. ಅಂದರೆ ಅವು ಯಾವ ರೀತಿ ಗೂಡನ್ನು ಕಟ್ತವೆ? ಒಂದಿಷ್ಟು ಸಸ್ತನಿಗಳು ಕಟ್ತವೆ, ಕೀಟಗಳು ಕಟ್ತವೆ. ಉರಗ ಅಂದರೆ ಹಾವು, ಹಾವಿನ ಜಾತಿಗೆ ಸೇರಿದ ಒಂದಿಷ್ಟು ಹಾವುಗಳು ಕೂಡ ಗೂಡನ್ನು ಕಟ್ತವೆ ಅಂತ ಹೇಳ್ತಾನೆ. ಆದರೆ ಅವು ಯಾವುವು ಹಕ್ಕಿಗಳಷ್ಟು ಕೌಶಲ್ಯದಿಂದ ಕೂಡಿಕೊಂಡಂತೆ ಗೂಡನ್ನು ಕಟ್ಟೋದಿಲ್ಲ. ಹಕ್ಕಿಗಳಷ್ಟು ಚಾಕಚಕ್ಯತೆ ಅವುಗಳಿಗೆ ಬರೋದಿಲ್ಲ. ಇಲ್ಲಿ ವಾಸ್ತುಶಿಲ್ಪಿಯ ಕಲ್ಪನೆ ಸಾಕಾರಗೊಳ್ಳುತ್ತೆ ಹಕ್ಕಿಗೂಡಲ್ಲಿ. ಅಂದರೆ ಗೂಡನ್ನು ಹೇಗೆ ಕಟ್ಟಿದರೆ ಗೂಡು ಬೀಳೋದಿಲ್ಲ, ವೈರಿಗೆ ಸಿಗೋದಿಲ್ಲ ಅನ್ನೋದು ಅವುಗಳಿಗೆ ಗೊತ್ತಿರುತ್ತೆ. ಅದೇ ರೀತಿಯಾಗಿ ಆ ಗೂಡನ್ನು ಕಟ್ತಾ ಹೋಗ್ತವೆ. ಜೊತೆಗೆ ಅನೇಕ ವಸ್ತುಗಳನ್ನು ಕೂಡಿಸಿ ಗೂಡನ್ನು ಕಟ್ತವೆ ಈ ಪಕ್ಷಿಗಳು. ಮನುಷ್ಯ ಹೇಗೆ ಮನೆಯನ್ನು ನಿರ್ಮಿಸಬೇಕಾದ್ರೆ ಅನೇಕ ವಸ್ತುಗಳನ್ನು ಕೂಡಿಸ್ತಾನೋ ಅದೇ ರೀತಿಯಾಗಿ ಈ ಪಕ್ಷಿಗಳು ಕೂಡ ಏನು ಮಾಡ್ತವೆ ಅಂತಲೇ ಅನೇಕ ವಸ್ತುಗಳನ್ನು ಮಿಶ್ರಣ ಮಾಡಿ ಗೂಡನ್ನು ಕಟ್ತವೆ. ತಮ್ಮ ಗೂಡಿನ ಒಳಭಾಗವನ್ನು ಪ್ಲಾಸ್ಟರ್ ಕೂಡ ಮಾಡ್ತಕ್ಕಂಥ ಜ್ಞಾನ ಅವುಗಳಿಗಿದೆ. ಕೆಲವೊಂದು ಸಾರಿ ಮನುಷ್ಯನ ಏನೋ ಜಾಣ್ಮೆ ಈ ಚೋಟದ ಹಕ್ಕಿಗಳ ಮುಂದೆ ನಾಚಿ ಹೋಗುತ್ತೆ ಅಂತ ಅದ್ಭುತವಾಗಿರ್ತಕ್ಕಂಥ ಶೈಲಿ ಈ ಗೂಡುಗಳಲ್ಲಿದೆ. ಆ ಹಕ್ಕಿಗಳು ಸಿಮೆಂಟ್, ಗಾರೆ ಅಂತ ವಸ್ತುಗಳಿಂದಲೂ ಭಿನ್ನವಾದ ವಸ್ತುಗಳನ್ನು ಬಳಸಬಲ್ಲವು. ನೋಡಿ, ಭಿನ್ನವಾದ ವಸ್ತುಗಳನ್ನು ಬಳಸ್ತವೆ ಹಕ್ಕಿಗಳು ಅಂತ ಬಿಟ್ಟು ಹೇಳ್ತಾನೆ. ಇಲ್ಲಿ ನೋಡಿ, ನಿಮಗೊಂದು ವಿಶೇಷವಾಗಿರ್ತಕ್ಕಂಥದ್ದು ಗೂಡನ್ನು ನಾನು ನಿಮ್ಗೆ ತೋರಿಸ್ತೇನೆ. ಇಲ್ಲಿ ನೋಡಿ, ಇದು ಅನೇಕ ಬೇರೆ ಬೇರೆ ವಸ್ತುಗಳನ್ನು ಮಿಶ್ರಣ ಮಾಡಿ ಈ ಪಕ್ಷಿ ಗೂಡನ್ನು ಕಟ್ಟಿದೆ. ಎಷ್ಟೊಂದು ಅದ್ಭುತವಾಗಿದೆ ಗೂಡು ಅಂತಂದರೆ ಮಣ್ಣು ಅದರಲ್ಲೆಲ್ಲ ಕೂಡಿಕೊಂಡಿದೆ. ಆ ಗೂಡನ್ನು ಕಟ್ಟಬೇಕಾದ್ರೆ ಅದು ಗೂಡು ಮಳೆಗೆ ನೆನೆದು ಬಿದ್ದು ಹೋಗಬಾರ್ದು. ಮಣ್ಣಿದೆ, ಕಸ ಕಡ್ಡಿಗಳು ಎಲ್ಲವನ್ನೇ ಸೇರಿಸ್ಬಿಟ್ಟು ಅದೇನು ಮಾಡಿದೆ, ಗೂಡನ್ನು ಕಟ್ಟಿಕೊಂಡಿದೆ. ಒಳಭಾಗವನ್ನು ಪ್ಲಾಸ್ಟರ್ ಮಾಡಿರುತ್ತೆ. ಅವುಗಳಿಗೆ ಆ ಗೂಡನ್ನು ಅಲಂಕರಿಸುವ ಪ್ರಜ್ಞೆ ಕೂಡ ಇದೆ ಹಕ್ಕಿಗಳಿಗೆ. ಆದರೆ ಈ ಎಲ್ಲ ಕ್ರಿಯೆಗಳಿಗೂ ಒಂದು ಅರ್ಥ ಇರುತ್ತೆ, ಅವುಗಳ ಈ ಎಲ್ಲ ಕೆಲಸಗಳಿಗೂ ಒಂದು ಅರ್ಥ ಇದೆ ಅಂತಕ್ಕಂಥ ವಿಚಾರ ಹೇಳ್ತಾನೆ. ಜೊತೆಗೆ ಸ್ಪಷ್ಟವಾದ ಉದ್ದೇಶ ಅವುಗಳಿಗಿರುತ್ತೆ ಅಂತಕ್ಕಂಥದ್ದನ್ನು ಹೇಳ್ತಾನೆ.
ನೋಡಿ ಮಕ್ಕಳೇ, ಹಕ್ಕಿಗಳು ಗೂಡನ್ನು ನಿರ್ಮಿಸುವುದು ಮುಖ್ಯವಾಗಿ ತಮ್ಮ ರಕ್ಷಣೆಗಾಗಿ. ನಾವು ನಮ್ಮ ರಕ್ಷಣೆಗಾಗಿ ಹೇಗೆ ಮನೆಯನ್ನು ಸುರಕ್ಷಿತವಾಗಿ ಮನೆಯನ್ನು ಕಟ್ಕೊಳ್ತೇವೆಯೋ ಹಾಗೆ ಪಕ್ಷಿಗಳು ಕೂಡ ತಮ್ಮ ಸುರಕ್ಷತೆಗಾಗಿ, ತಮ್ಮ ರಕ್ಷಣೆಗಾಗಿ ಮನೆಯನ್ನು ಕಟ್ಟಿಕೊಳ್ತವೆ. ಜೊತೆಗೆ ಶೀತಗಾಳಿ ಅಂದರೆ ತಂಪಾದ ಈ ಚಳಿಗಾಳಿ ಇರ್ಬೋದು, ಬಿರುಗಾಳಿ ಇರ್ಬೋದು, ಮಳೆ ಇರ್ಬೋದು, ಪ್ರವಾಹ ಇರ್ಬೋದು, ಇವುಗಳ ವಿರುದ್ಧ ಬದುಕುವುದಕ್ಕಾಗಿ ಗೂಡನ್ನು ಕಟ್ಟಿಕೊಳ್ತವೆ. ಮರುಭೂಮಿಯಂಥ ಪ್ರದೇಶಗಳಲ್ಲಿ ಮರಳಿನ ಹೊಡೆತ ಅಂದರೆ ಮರುಭೂಮಿಯಲ್ಲಿ ಅತಿ ಉಷ್ಣತೆ ಇರುತ್ತೆ, ವೇಗವಾಗಿ ಗಾಳಿ ಬೀಸುತ್ತೆ. ಆ ಗಾಳಿಯಲ್ಲಿ ಮರಳಿನ ಹೊಡೆತ ಅಂದರೆ ಉಸುಕಿನ ಹೊಡೆತಕ್ಕೆ ತಡೆದುಕೊಳ್ತಕ್ಕಂಥದ್ದು, ಅತಿಯಾದ ಈ ಪ್ರಖರವಾಗಿರ್ತಕ್ಕಂಥ ಸೂರ್ಯನ ಕಿರಣಗಳಿಂದ ರಕ್ಷಣೆ ಮಾಡಿಕೊಳ್ಳೋದು, ಜೊತೆಗೆ ಹವಾಮಾನದಲ್ಲಿ ಆಗ್ತಕ್ಕಂಥ ವೈಪರೀತ್ಯ ಬದಲಾವಣೆಗಳನ್ನು ಎದುರಿಸುವುದಕ್ಕಾಗಿ ಅವುಗಳಿಗೆ ಗೂಡು ಅವಶ್ಯಕ ಅಂತಕ್ಕಂಥದ್ದನ್ನು ನಾವು ನೋಡ್ತೇವೆ. ಅಷ್ಟೇ ಅಲ್ಲ, ತಮ್ಮ ಮೊಟ್ಟೆ ಮರಿಗಳನ್ನು ರಕ್ಷಿಸಿಕೊಳ್ಳುವುದಕ್ಕಾಗಿ, ಬೇಟೆಯಾಡುವ ಪ್ರಾಣಿಗಳಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಎತ್ತರದ ಮರದ ತುದಿಯಲ್ಲಿ ಗೂಡನ್ನು ಕಟ್ಟಬೇಕಾಗುತ್ತೆ ಅಥವಾ ಆಳವಾದ ಕಣಿವೆ ಪ್ರದೇಶಗಳಲ್ಲಿ ಕಟ್ಟಬೇಕಾಗುತ್ತೆ. ಬಿಲ ಅಂದರೆ ಈ ನೆಲದಲ್ಲಿ ಬಿಲವನ್ನು ತೆಗೆದುಬಿಟ್ಟು ಗೂಡನ್ನು ಕಟ್ತವೆ. ದ್ವೀಪ ಅಂದರೆ ಸುತ್ತಲೂ ನೀರಿಂದ ಆವರಿಸಿಕೊಂಡಿರ್ತಕ್ಕಂಥ ಪ್ರದೇಶ ದ್ವೀಪ ಅಂತ ಕರಿತೇವೆ. ಅಂಥ ಪ್ರದೇಶಗಳಲ್ಲಿ ಇಲ್ಲವೇ ನೀರಿನ ಮೇಲೆ ಅವು ಗೂಡನ್ನು ಕಟ್ಟಬೇಕಾಗುತ್ತೆ. ಅಷ್ಟೇ ಅಲ್ಲ, ಈ ಮೊಟ್ಟೆ ಇಡುವ ಬೆನ್ನುಮೂಳೆ ಪ್ರಾಣಿಗಳಲ್ಲಿ ಹಕ್ಕಿಗಳೇ ಅತಿ ಹೆಚ್ಚು ಉಷ್ಣದೇಹಿಗಳು. ಏನು ಈ ಮೊಟ್ಟೆ ಇಡ್ತಕ್ಕಂಥ ಪ್ರಾಣಿಗಳಲ್ಲಿ ಈ ಪಕ್ಷಿಗಳು ಅತಿ ಹೆಚ್ಚು ಉಷ್ಣದೇಹಿಗಳು. ಯಾಕೆ ಅಂತಂದರೆ ಅವುಗಳ ದೇಹದ ಉಷ್ಣತೆಯನ್ನು ಕಾಪಾಡುವುದಕ್ಕಾಗಿ ಮೊಟ್ಟೆಗಳಿಗೆ ಹಾಗೂ ತುಪ್ಪಳವಿಲ್ಲದ ಮರಿಗಳಿಗೆ ಕಾವು ಕೊಡಲು ಬೆಚ್ಚನೆಯ ಗೂಡು ಬೇಕು. ನೋಡಿ, ಅವುಗಳ ದೇಹದ ಉಷ್ಣತೆಯನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಗೂಡು ಬೇಕು. ಮೊಟ್ಟೆಗಳಿಗೆ ಮತ್ತು ತುಪ್ಪಳವಿಲ್ಲದ ಮರಿಗಳಿಗೆ ಕಾವು ಕೊಡುವುದಕ್ಕಾಗಿ ಅಂದರೆ ಉಷ್ಣವನ್ನು ಕೊಡುವುದಕ್ಕಾಗಿ ಬೆಚ್ಚನೆಯ ಗೂಡು ಅವಶ್ಯಕವಾಗಿ. ಯಾವ ರೀತಿ ಅಂದರೆ ತಾಯಿಯ ಗರ್ಭಾಶಯದಲ್ಲಿರುವ ಭ್ರೂಣದಷ್ಟೇ ಗೂಡಿನಲ್ಲಿರುವ ಮೊಟ್ಟೆ ಮರಿಗಳು ಸುರಕ್ಷಿತವಾಗಿರುತ್ತವೆ. ನೋಡಿ, ತಾಯಿಯ ಗರ್ಭದಲ್ಲಿ ಆ ಮಗು, ಆ ಕೂಸು ಎಷ್ಟು ಸುರಕ್ಷಿತವಾಗಿರ್ತದೆ, ಅದೇ ರೀತಿಯಾಗಿ ಈ ಮೊಟ್ಟೆ ಮತ್ತು ಮರಿಗಳು, ಈ ಗೂಡಿನಲ್ಲಿರ್ತಕ್ಕಂಥ ಈ ಮೊಟ್ಟೆ ಮರಿಗಳು ಅಷ್ಟೇ ಸುರಕ್ಷಿತವಾಗಿರ್ತವೆ, ಅಷ್ಟೇ ಏನೋ ರಕ್ಷಣೆಯಿಂದ ಕೂಡಿಕೊಂಡಿರ್ತವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಆದ್ದರಿಂದಲೇ ಒಂದು ಗಾದೆ ಮಾತನ್ನು ಇಲ್ಲಿ ಉಲ್ಲೇಖ ಮಾಡ್ತಾರೆ. ಆದ್ದರಿಂದಲೇ ಹಕ್ಕಿಗಳಿಗೆ ಗೂಡು, ಮಕ್ಕಳಿಗೆ ತಾಯಿ ಎಂಬ ಗಾದೆ ರೂಢಿಯಲ್ಲಿರ್ತಕ್ಕಂಥದ್ದನ್ನು ನಾವು ನೋಡ್ತೇವೆ ಮಕ್ಕಳೇ. ನೋಡಿ, ಮುಂದೆ ಅವುಗಳು ಸ್ಥಳವನ್ನು ಆಯ್ಕೆ ಮಾಡಬೇಕಾದ್ರೆ ಅವುಗಳ ಬುದ್ಧಿಮತ್ತೆ ಹೇಗೆ ಅನ್ನೋದನ್ನು ನಾವು ನೋಡ್ತಾ ಹೋಗೋಣ. ಗೂಡು ಕಟ್ಟುವಷ್ಟೇ ಅದನ್ನು ಕಟ್ಟುವ ಸ್ಥಳದ ಆಯ್ಕೆ ಹಕ್ಕಿಯ ಬದುಕಿನಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ. ಹೌದು, ಗೂಡು ಎಲ್ಲಿ ಬೇಕಾದಲ್ಲಿ ಕಟ್ಟೋದಿಲ್ಲ. ನಾವು ಮನೆಯನ್ನು ಎಲ್ಲಿ ಬೇಕಾದಲ್ಲಿ ಕಟ್ತೇವೆ. ಹೌದು, ಹೊಳೆ ದಂಡೆಗೆ ಅಥವಾ ಹಳ್ಳದ ದಂಡೆಗೆ ಅಥವಾ ಗುಡ್ಡದ ಮೇಲೆ, ಕಾಡಲ್ಲಿ ಏನು ಕಟ್ಟೋದಿಲ್ವಲ್ಲ. ಹಾಗೆ ನಾವು ನಮ್ಮ ರಕ್ಷಣೆಗಾಗಿ ಯಾವ ರೀತಿ ಸ್ಥಳವನ್ನು ಆಯ್ಕೆ ಮಾಡ್ಕೊಂಡ್ಬಿಟ್ಟು ಮನೆಯನ್ನು ಕಟ್ತೇವೆಯೋ ಹಾಗೆ ಪಕ್ಷಿಗಳು ಕೂಡ ಗೂಡನ್ನು ಕಟ್ಟಬೇಕಾದ್ರೆ ಯೋಗ್ಯವಾಗಿರ್ತಕ್ಕಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ತವೆ. ಅಂದರೆ ವೈರಿಗಳಿಗೆ ಸುಲಭವಾಗಿ ನಿಲುಕಬಾರ್ದು, ಪ್ರಕೃತಿ ವಿಕೋಪಗಳನ್ನು ತಡೆಗಟ್ಟತಕ್ಕಂಥ ಏನು ಸ್ಥಳ ಅದಾಗಿರಬೇಕು, ಅಂಥ ಸ್ಥಳವನ್ನು ಆಯ್ಕೆ ಮಾಡಿಕೊಳ್ತವೆ.
ಅದಕ್ಕಾಗಿ ಬಿಟ್ಟು ಹೇಳ್ತಾನೆ, ಈ ಪಕ್ಷಿಗಳಿಗೆ ಅಪಾರವಾಗಿರ್ತಕ್ಕಂಥ ಶಕ್ತಿ ಇದೆ, ಇಲ್ಲ ಅಂತ ಹೇಳೋದಿಲ್ಲ. ನಭದಲ್ಲಿ ಹಾರಿ ಪರ್ವತಗಳನ್ನು ಏರಿ ಸಾಗರ ದ್ವೀಪಗಳನ್ನು ದಾಟುವ ಹಕ್ಕಿಗಳು ತಮಗಿರುವ ಅಪೂರ್ವ ಹಾರಾಟ ಶಕ್ತಿಯಿಂದ ಎಲ್ಲೆಂದರಲ್ಲಿ ಗೂಡು ನಿರ್ಮಿಸಬಹುದಾದ ಅನಂತ ಅವಕಾಶಗಳನ್ನು ಪಡೆದಿವೆ. ನೋಡಿ, ನಭ ಅಂದರೆ ಆಕಾಶ, ಆಕಾಶದಲ್ಲಿ ಹಾರಿ ಪರ್ವತಗಳನ್ನು ಏರಿ ಸಾಗರ ದ್ವೀಪಗಳನ್ನು ದಾಟುವ, ಅಂದರೆ ಎಲ್ಲಿ ಬೇಕಾದಲ್ಲಿ ಹಾರಾಡ್ತವೆ ಪಕ್ಷಿಗಳು ಅಂತ ಅಪೂರ್ವವಾಗಿರ್ತಕ್ಕಂಥ ಹಾರಾಟ ಶಕ್ತಿಯನ್ನು ಪಡೆದಿರುವಂಥ ಈ ಪಕ್ಷಿಗಳು ಎಲ್ಲಿ ಬೇಕಾದಲ್ಲಿ ಗೂಡುಗಳನ್ನು ಕಟ್ಟುವ ಅನೇಕ ಅನಂತರ ಅನೇಕ ರೀತಿಯ ಅವಕಾಶಗಳನ್ನು ಪಡೆದಿವೆ. ಆದರೆ ತಮ್ಮ ರಕ್ಷಣೆಯ ಒಂದು ಮನದಲ್ಲಿಟ್ಕೊಂಡ್ಬಿಟ್ಟು ಸ್ಥಳವನ್ನು ಆಯ್ಕೆ ಮಾಡ್ತವೆ ಪಕ್ಷಿಗಳು. ಸಾಗರದ ದ್ವೀಪ, ದ್ವೀಪ ಅಂದರೆ ಈಗಾಗಲೇ ಹೇಳಿದ್ದೇನೆ, ಸುತ್ತಲೂ ನೀರಿನಿಂದ ಆವರಿಸಿಕೊಂಡಿರ್ತಕ್ಕಂಥ ಭೂಪ್ರದೇಶ ದ್ವೀಪ. ಗಿರಿಶಿಖರದ ನೆತ್ತಿ ಅಂದರೆ ಅತಿ ಎತ್ತರವಾಗಿರ್ತಕ್ಕಂಥ ಬೆಟ್ಟದ ತುದಿಯಲ್ಲಿ ಮನುಷ್ಯ ನುಸುಳಲಾರದ ನಿಬಿಡ ವನಶ್ರೇಣಿ. ನಿಬಿಡ ಅಂದರೆ ದಟ್ಟವಾದಂಥದ್ದು, ವನ ಅಂದರೆ ಕಾಡು, ದಟ್ಟವಾದ ಕಾಡಿನಲ್ಲಿ ಸೂರ್ಯನ ಬೆಳಕಿಗೂ ಪ್ರವೇಶ ನಿರಾಕರಿಸುವ ಕಗ್ಗತ್ತಲ ಕಣಿವೆ, ಅಂದರೆ ಸೂರ್ಯನ ಕಿರಣಗಳು ಕೂಡ ಬೀಳದೇ ಇರತಕ್ಕಂಥ ದಟ್ಟವಾದ ಕತ್ತಲಿನಿಂದ ಆವರಿಸಿಕೊಂಡಿರ್ತಕ್ಕಂತಹ ಈ ಕಣಿವೆ ಪ್ರದೇಶ. ಅಷ್ಟೇ ಅಲ್ಲ, ರಕ್ತ ಹೆಪ್ಪುಗಟ್ಟಿಸುವ ಶೀತಲ ಧ್ರುವ ಪ್ರದೇಶ, ರಕ್ತವನ್ನು ಹೆಪ್ಪುಗಟ್ಟಿಸ್ತಕ್ಕಂಥ ಶೀತಲ ಅಂದರೆ ಅತಿಯಾದ ತಂಪು ಪ್ರದೇಶವನ್ನು ಕೂಡಿ ಅಲ್ಲಿ ಕೂಡ ಇವು ಗೂಡನ್ನು ಕಟ್ಟಬಲ್ಲವು. ಈ ವಿಚಾರದಲ್ಲಿ ಮಾತ್ರ ಹಕ್ಕಿಯನ್ನು ಬೇರೆ ಯಾವ ಸಂಕುಲವು ಮೀರಿಸಲಾರದು. ಮಕ್ಕಳೇ, ಪಕ್ಷಿಗಳು ಅಗಾಧವಾಗಿರ್ತಕ್ಕಂಥ ಶಕ್ತಿಯನ್ನು ಪಡೆದಿದ್ದಾಗಲೂ ಕೂಡ ನಾವು ನೋಡ್ತೇವೆ, ಅದು ಎಲ್ಲಿ ಬೇಕಾದಲ್ಲಿ ಹಾರ್ಬೋದು, ಏನು ಮಾಡ್ಬೋದು ಎಲ್ಲವನ್ನು ನೋಡ್ತೇವೆ. ಅಂತ ಅಗಾಧವಾಗಿರ್ತಕ್ಕಂಥ ಶಕ್ತಿಯನ್ನು ಪಡೆದರೂ ಕೂಡ ಅವುಗಳಿಗೂ ಕೂಡ ತನ್ನದೇ ಆಗಿರ್ತಕ್ಕಂಥ ಒಂದಿಷ್ಟು ಸಮಸ್ಯೆಗಳಿದ್ದಾವೆ. ಆ ಗೂಡು ಕಟ್ಟೋದಕ್ಕಾಗಿ ಒಂದಿಷ್ಟು ಅಡೆತಡೆಗಳು ಕೂಡ ಅವುಗಳಿಗೆ ಉಂಟು ಮಾಡ್ತವೆ. ಅವು ಯಾವುವು ಅನ್ನೋದಾದರೆ ಅವುಗಳ ದೇಹ ಸ್ವರೂಪ, ಹಕ್ಕಿಗಳ ದೇಹ ಸ್ವರೂಪ, ಜೊತೆಗೆ ಪರಿಸರದ ವೈಲಕ್ಷಣಗಳು ಅಂದರೆ ಪರಿಸರದಲ್ಲಿ ಆಗ್ತಕ್ಕಂಥ ಏರುಪೇರುಗಳು, ಜೊತೆಗೆ ಅವುಗಳ ಬಲಿ ಮತ್ತು ಬೇಟೆ ಅಂದರೆ ಅವುಗಳನ್ನು ಬೇಟೆ ಆಡ್ತಕ್ಕಂಥದ್ದು, ಹೀಗೆ ಅನೇಕ ಸಂಬಂಧಗಳು ಅವುಗಳ ಸಾಮರ್ಥ್ಯಕ್ಕೆ ಅಂದರೆ ಗೂಡು ಕಟ್ಟುವ ಅಪಾರ ಈ ಸಾಮರ್ಥ್ಯಕ್ಕೆ ಒಂದಿಷ್ಟು ಮಿತಿಯನ್ನು ಒಡ್ಡುತ್ತವೆ. ಹಕ್ಕಿಗಳು ಏನಾಗ್ತವೆ ಅಂದರೆ ತಾವು ಹೊಂದಿಕೊಂಡಿರ್ತಕ್ಕಂಥ ಪರಿಸರ ಬದಲಾವಣೆ ಆದಾಗ, ಅಂದರೆ ಬದಲಾವಣೆ ಆಯಿತು ಅನ್ನೋದಾದರೆ, ಬದಲಾಯಿತು ಅನ್ನೋದಾದರೆ ಅವುಗಳಿಗೆ ದಿಕ್ಕು ತಪ್ಪೋಗುತ್ತೆ, ದಿಕ್ಕು ತೋಚದಂತಾಗುತ್ತೆ. ದಿಕ್ಕು ತೋಚದಂತಾಗಿಬಿಟ್ಟು ಅವುಗಳ ಸಂತತಿ ಕೂಡ ಕೆಲವೊಂದು ಸಾರಿ ನಾಶವಾಗಿ ಹೋಗುತ್ತೆ. ಹೀಗೆ ಇಷ್ಟೆಲ್ಲ ಬದಲಾವಣೆಗಳಾದರೂ ಕೂಡ ಕೆಲವೊಂದು ಪಕ್ಷಿಗಳು ತಟ್ಟನೆ ಆ ಪರಿಸರಕ್ಕೆ ಹೊಂದಿಕೊಳ್ತವೆ. ಆ ಉದ್ದೇಶಕ್ಕಾಗಿ ಇವತ್ತು ನಾವು ಮನುಷ್ಯರು ಅಂದರೆ ನಾವು ವಾಸ ಮಾಡ್ತಕ್ಕಂಥ ಈ ಪ್ರದೇಶಗಳಲ್ಲಿ ಅನೇಕ ಪಕ್ಷಿಗಳು ಗೂಡು ಕಟ್ಟಿಕೊಂಡಿರೋದನ್ನು ನೋಡ್ತೇವೆ. ಈ ವಿದ್ಯುತ್ ಕಂಬಗಳ ಮೇಲೆ, ಟ್ರಾನ್ಸ್ಫರ್ಗಳ ಮೇಲೆ, ಜೊತೆಗೆ ನಮ್ಮ ಮೀಟರ್ ಪೆಟ್ಟಿಗೆಗಳ ಮೇಲೆ, ಮನೆಯ ಗೋಡೆಗಳಲ್ಲಿ, ದನದ ಕೊಟ್ಟಿಗೆಗಳಲ್ಲಿ ಅನೇಕ ಪಕ್ಷಿಗಳು ಗೂಡು ಕಟ್ಟಿರೋದನ್ನು ನಾವು ನೋಡ್ತೇವೆ ಇವತ್ತು.
ಹೀಗೆ ಪಕ್ಷಿಗಳು ಏನಾಗ್ತವೆ, ಕೆಲವೊಂದಿಷ್ಟು ಬದಲಾವಣೆಯಾದ ಪರಿಸರಕ್ಕೆ ಹೊಂದಿಕೊಳ್ಳದೆ ನಾಶವಾಗ್ತವೆ. ಇನ್ನೊಂದಿಷ್ಟು ತಟ್ಟನೆ ಹೊಂದಿಕೊಂಡು ತಮ್ಮ ಜೀವನವನ್ನು, ತಮ್ಮ ಸಂತತಿಯನ್ನು ಮುಂದುವರಿಸ್ತಾ ಹೋಗ್ತವೆ. ಎಲ್ಲಿ ಬೇಕಾದಲ್ಲಿ ಗೂಡನ್ನು ಕಾಣ್ತವೆ. ಇದು ಈ ಪರಿಸರಗಳಿಗೆ ಹೊಂದಿಕೊಳ್ತಕ್ಕಂಥ ಈ ಪಕ್ಷಿಗಳ ಜೀವನ ಕ್ರಮವಾದರೆ, ಅವುಗಳಿಗೆ ಇರ್ತಕ್ಕಂಥ ಅಲಂಕಾರ ಪ್ರಜ್ಞೆ ಕೂಡ, ಪಕ್ಷಿಗಳಿಗೆ ಅದ್ಭುತವಾಗಿರ್ತಕ್ಕಂಥ ಅಲಂಕಾರ ಪ್ರಜ್ಞೆ ಇದೆ ನಾವು ನೋಡಿದಂತೆ. ಇವಾಗ ನೋಡಿ ಇಲ್ಲಿ ಯಾವ ರೀತಿ ಇದೆ, ಯಾವ ರೀತಿ ಅಲಂಕಾರ ಮಾಡ್ತವೆ ಪಕ್ಷಿಗಳು ಅನ್ನೋದನ್ನು ನಾವು ನೋಡೋಣ. ಗೂಡಿನ ಒಳಭಾಗದಲ್ಲಿ ಶುಚಿತ್ವಕ್ಕೆ ಹಕ್ಕಿಗಳು ಹೆಚ್ಚು ಮಹತ್ವ ನೀಡ್ತವೆ. ಇದು ಪ್ರಶ್ನೆ, ಈ ಒಂದು ವಿಷಯ ನೆನಪಿರಲಿ. ಹಕ್ಕಿಗಳು ಯಾವುದಕ್ಕೆ ಹೆಚ್ಚು ಮಹತ್ವ ನೀಡ್ತವೆ ಅನ್ನೋದಾದರೆ ಗೂಡಿನ ಒಳಭಾಗದಲ್ಲಿ ಶುಚಿತ್ವಕ್ಕೆ, ಅಂದರೆ ಸ್ವಚ್ಛತೆಗೆ ಹೆಚ್ಚು ಮಹತ್ವವನ್ನು ನೀಡ್ತವೆ. ಅಲ್ಲಿ ಏನೇ ಹೊಲಸಾಗಿರಿ ಅಥವಾ ಇನ್ನೇನಾದರೂ ಅದನ್ನು ತೆಗೆದುಬಿಟ್ಟು ಹೊರಗೆ ಹಾಕ್ತಾ ಹೋಗ್ತವೆ. ಜೊತೆಗೆ ಗೂಡನ್ನು ಹೇಗೆ ಕಟ್ತವೆ ಪಕ್ಷಿಗಳು ಅನ್ನೋದಾದರೆ ವೈರಿಗಳಿಗೆ ಎದ್ದು ಕಾಣದ ರೀತಿಯಲ್ಲಿ ಗೂಡನ್ನು ಕಟ್ತವೆ. ಜೊತೆಗೆ ವೈರಿಗಳಿಗೆ ಗೂಡು ಕಾಣಬಾರ್ದು ಅಂತ ಹೇಳ್ಬಿಟ್ಟು ಇನ್ನಿತರ ಏನೇನೋ ವಸ್ತುಗಳನ್ನು ತಂದ್ಬಿಟ್ಟು ಗೂಡಿಗೆ ಮುಚ್ಚುತ್ತವೆ. ಕೆಲವೊಂದಿಷ್ಟು ಹಕ್ಕಿಗಳಿಗೆ ವಿಪರೀತವಾಗಿರ್ತಕ್ಕಂಥ ಅಲಂಕಾರ ಪ್ರಜ್ಞೆ ಇದೆ ಇರೋದನ್ನು ನಾವು ನೋಡ್ತೇವೆ. ವರ್ಣಮಯವಾಗಿರ್ತಕ್ಕಂಥ ಹೂದಳವನ್ನು, ಅಂದರೆ ವರ್ಣಮಯ ಅಂದರೆ ಬಗೆ ಬಗೆಯ ಬಣ್ಣಗಳಿಂದ ಕೂಡಿಕೊಂಡಿರ್ತಕ್ಕ ಹೂವಿನ ದಳವನ್ನು ತೆಗೆದುಕೊಂಡು ಬರ್ತವೆ. ಜೊತೆಗೆ ಹೊಳೆಯುವ ಕಲ್ಲುಗಳನ್ನು ಆರಿಸ್ಕೊಂಡು ಬರ್ತವೆ, ತಂದ್ಬಿಟ್ಟು ಗೂಡಿನ ಹೊರಮೆಗೆ ಅಂಟಿಸ್ತವೆ. ಕೆಲವೊಂದಿಷ್ಟು ಹದ್ದುಗಳು ಬಣ್ಣದ ಕಾಜಿನ ಚೂರುಗಳನ್ನು, ಅಂದರೆ ಬಣ್ಣ ಬಣ್ಣದ ಕಾಜಿನ ಚೂರುಗಳನ್ನು ತರ್ತವೆ. ಬಣ್ಣ ಬಣ್ಣದ ಚಿಂದಿ ಬಟ್ಟೆಯನ್ನು ಆಯ್ದುಕೊಂಡ್ಬಿಟ್ಟು ಗೂಡಿಗೆ ಏನದು ಅಲಂಕಾರ ಮಾಡ್ತವೆ. ಈ ರೀತಿ ಗೂಡನ್ನು ಅಲಂಕರಿಸ್ತಕ್ಕಂಥ ಒಂದು ಸಂದರ್ಭವನ್ನು, ಅಂದರೆ ಈ ಉದಾಹರಣೆಗಳನ್ನು ನೋಡ್ತೇವೆ. ಒಂದು ಅಮೆರಿಕಾದಲ್ಲಿ ಗ್ಯಾನೆಟ್ ಎಂಬ ಕಡಲ ಹಕ್ಕಿ ಏನು ಮಾಡಿತ್ತು ಅನ್ನೋದ್ರೆ ಅದ್ಭುತವಾಗಿ ತನ್ನ ಗೂಡನ್ನು ಅಲಂಕಾರ ಮಾಡಿಕೊಂಡಿತ್ತು ಅನ್ನೋದಕ್ಕೆ 1942ರಲ್ಲಿ ಅದು ವರದಿಯಾಗಿತ್ತು ಅನ್ನೋದನ್ನು ನೋಡ್ತೇವೆ. ಅದು ಯಾವ ರೀತಿ ಗೂಡನ್ನು ಅಲಂಕರಿಸಿತ್ತು ಅನ್ನೋದಾದರೆ ಗಾಲ್ಫ್ ಚೆಂಡನ್ನು, ಅಂದರೆ ಗಾಲ್ಫ್ ಆಡ್ತಕ್ಕಂಥ ಒಂದು ಸಣ್ಣ ಚೆಂಡನ್ನು ತಂದಿತ್ತು, ನೀಲಿ ಸೀಸೆಯ ಚೂರನ್ನು ತಂದು, ಜೊತೆಗೆ ಈರುಳ್ಳಿ ಸಿಪ್ಪೆಯನ್ನು ತಂದು, ಇವೆಲ್ಲವುಗಳು ಅಷ್ಟೇ ಅಲ್ಲದೆ ಒಂದು ಸಣ್ಣ ಬೊಂಬೆನ ಕೂಡ ತಂದು ತನ್ನ ಗೂಡನ್ನು ಅಲಂಕಾರ ಮಾಡಿತ್ತಂತೆ. ಅದ್ಭುತವಾಗಿರ್ತಕ್ಕಂಥ ಅಲಂಕಾರ ಪ್ರಜ್ಞೆ 1942ರಲ್ಲಿ ಒಂದು ಪತ್ರಿಕೆಯಲ್ಲಿ ವರದಿಯಾಗಿತ್ತು ಅನ್ನೋದನ್ನು ನಾವು ನೋಡ್ತೇವೆ. ಹಾಗೆಯೇ ನಮ್ಮ ಕಾಡುಗಳಲ್ಲಿರ್ತಕ್ಕಂಥ ನೀಲಿ ಸಾಮ್ರಾಟ್, ಅಂದರೆ ನಮ್ಮ ಕಾಡುಗಳಲ್ಲಿ ಕೂಡ ಇರ್ತಕ್ಕಂಥ ಒಂದಿಷ್ಟು ಪಕ್ಷಿಗಳು ಅತ್ಯಂತ ಸುಂದರವಾಗಿ ತಮ್ಮ ಗೂಡನ್ನು ಅಲಂಕಾರ ಮಾಡ್ತವೆ. ನೀಲಿ ಸಾಮ್ರಾಟ್ ಅಂದರೆ black naped blue fly catcher ಅಂತಕ್ಕಂಥದ್ದು, ಜೊತೆಗೆ ಸಗ್ಗದಕ್ಕಿ ಅಂದರೆ ಪ್ಯಾರಡೈಸ್ ಫ್ಲೈ ಕ್ಯಾಚರ್ ಅಂತಕ್ಕಂಥ ಎರಡು ಪಕ್ಷಿಗಳು ಗೂಡನ್ನು ಕಟ್ತಕ್ಕಂಥ ರೀತಿ ಇದೆಯಲ್ಲ, ನಿಬ್ಬೆರಗಾಗಿಸುತ್ತೆ ನಮ್ಮನ್ನು ಚಕಿತರನ್ನಾಗಿಸುತ್ತೆ. ಯಾಕೆ ಅಂದರೆ ಎರಡೇ ಎರಡು ಒಣಕಡ್ಡಿಗಳಿಗೆ ಅಪ್ಪಿ ಹಿಡಿದಂತೆ, ಎರಡು ಒಣಕಡ್ಡಿಗಳಿಗೆ ಅಪ್ಪಿ ಹಿಡಿದಂತೆ ತನ್ನ ಗೂಡನ್ನು ಕಟ್ತಾ ಹೋಗುತ್ತೆ. ನೋಡಿ ಯಾವ ರೀತಿ ಗೂಡನ್ನು ಕಟ್ಟುತ್ತೆ ಅಂತಂದರೆ ಭೂಮಿಯ ಗುರುತ್ವಾಕರ್ಷಣ ಶಕ್ತಿಯನ್ನು ಅದರ ಸಮತೋಲನತೆಯನ್ನು ಕಾಯ್ದುಕೊಂಡು ಗೂಡನ್ನು ಕಟ್ಟುತ್ತಂತೆ.
ನೋಡಿ, ಮನುಷ್ಯ ತನ್ನ ಮನೆಯನ್ನು ಆ ಗುರುತ್ವಾಕರ್ಷಣ ಶಕ್ತಿಯನ್ನು ಕಾಯ್ದುಕೊಂಡು ಮನೆಯನ್ನು ಕಟ್ಟಲು ಸಾಧ್ಯವಿಲ್ಲ. ಆದರೆ ಈ ಪಕ್ಷಿಗಳಿದ್ದಾವಲ್ವ, ಭೂಮಿಯ ಈ ಗುರುತ್ವಾಕರ್ಷಣೆ ಸಮತೋಲನವನ್ನು ಕಾಯ್ದಿಟ್ಟುಕೊಂಡು ಬಿಟ್ಟು ತನ್ನ ಗೂಡನ್ನು ಕಟ್ಟುತ್ತಂತೆ, ಅದು ಬಟ್ಟಲಾಕಾರದಲ್ಲಿ. ಜೊತೆಗೆ ತನ್ನ ಗೂಡು ಯಾವುದಕ್ಕೂ ಕಾಣಬಾರ್ದು ಅನ್ನೋ ಉದ್ದೇಶಕ್ಕಾಗಿ, ವೈರಿಗಳಿಗೆ ಕಾಣಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಹೊರ ಮೈಗೆ ಏನು ಮಾಡುತ್ತೆ ಅಂತಂದರೆ ಜೇಡರ ಮೊಟ್ಟೆಗಳ ಕೋಶವನ್ನು, ಅಂದರೆ ಆ ಜೇಡರ ಏನು ಈ ಮೊಟ್ಟೆಗಳನ್ನ ಇಟ್ಟಿರ್ತಕ್ಕಂಥ ಏನು ಕೋಶ ಇರುತ್ತಲ್ವ, ಅದನ್ನು ತಂದುಬಿಟ್ಟು ಗೂಡಿಗೆ ಅಲಂಕಾರ ಮಾಡ್ತಾರೆ. ನಿಯಮಿತವಾಗಿರ್ತಕ್ಕಂಥ ಒಂದು ಅಂತರದಲ್ಲಿ ಅದನ್ನು ತಂದುಬಿಟ್ಟು ಆ ಗೂಡಿಗೆ ಹಚ್ಚಿ ವೈರಿಗಳಿಗೆ ತನ್ನ ಗೂಡು ಕಾಣಬಾರ್ದು ಅನ್ನೋ ಉದ್ದೇಶ ಅದಕ್ಕಿದೆ. ನೋಡಿ, ಇಲ್ಲಿ ಇದು ನೀಲಿ ಸಾಮ್ರಾಟ ಪಕ್ಷಿ, ಜೊತೆಗೆ ಇದು ಸಗ್ಗದಕ್ಕಿ. ಇವೆರಡು, ಈ ಸಗ್ಗದಕ್ಕಿ ನೋಡಿ ಹೊರಗಡೆ ಗೂಡನ್ನು ಯಾವ ರೀತಿ ಅಲಂಕಾರ ಮಾಡಿದೆ ಅನ್ನೋದು ನಮ್ಗೆ ಗೊತ್ತಾಗುತ್ತೆ ಇಲ್ಲಿ. ಹೀಗೆ ಈ ಪಕ್ಷಿಗಳು ಗೂಡನ್ನು ಅಲಂಕಾರ ಮಾಡ್ತೇವೆ ಅಂತಕ್ಕಂಥ ವಿಚಾರವನ್ನು ಹೇಳ್ತಾನೆ. ಜೊತೆಗೆ ಶತ್ರುಗಳ ಕಣ್ಣಿಗೆ ಆ ಗೂಡು ಗೋಚರಿಸಬಾರದೆಂಬುದು ಇವುಗಳ ಉದ್ದೇಶ ಅಂತಕ್ಕಂಥದ್ದನ್ನು ಹೇಳ್ತಾನೆ. ಆದರೆ ಈ ಗೂಡುಗಳು ಭದ್ರತೆ ಮತ್ತು ತಾಂತ್ರಿಕ ಪರಿಣಿತಿ, ಈ ಗೂಡುಗಳ ಭದ್ರತೆ ಏನಿದೆ ಅಂದರೆ ಸೆಕ್ಯೂರಿಟಿ ಅಂತ ಕರಿತೇವೆ. ಈ ಭದ್ರತೆ ಮತ್ತು ಟೆಕ್ನಿಕಲ್ ನಾಲೆಜ್ ಅಂತ ಕರಿತೀವಲ್ಲ, ಈ ತಾಂತ್ರಿಕ ಪರಿಣಿತಿ ಜೊತೆಗೆ ಕಲಾತ್ಮಕ ಪ್ರಜ್ಞೆ, ಇವು ಒಂದೆಲ್ಲವನ್ನ ಒಂದೇ ಕಾಲಕ್ಕೆ ಅಭಿವ್ಯಕ್ತಪಡಿಸ್ತವೆ. ಹಕ್ಕಿಗಳಲ್ಲಿರ್ತಕ್ಕಂಥ ಈ ಎಲ್ಲ ಜ್ಞಾನವನ್ನು ಒಂದೇ ಒಂದು ಮಟ್ಟಕ್ಕೆ, ಒಂದೇ ಸಲಕ್ಕೆ ಈ ಎಲ್ಲ ಪಕ್ಷಿಗಳ ಜ್ಞಾನ ಈ ಗೂಡಿನ ಮೂಲಕ ಹೊರಬರುತ್ತೆ. ಗೂಡಿನ ಮೂಲಕ ಅವುಗಳ ಜ್ಞಾನ ಜಗತ್ತಿಗೆ ಕಾಣುತ್ತೆ ಅಂತಕ್ಕಂಥ ವಿಚಾರವನ್ನು ನಾವಿಲ್ಲಿ ನೋಡ್ತೇವೆ ಮಕ್ಕಳೇ. ಇದು ಹಕ್ಕಿಗೂಡು, ಹಕ್ಕಿಗಳು ಯಾವ ರೀತಿ ತಮ್ಮ ಜೀವನವನ್ನು ಮಾಡ್ತವೆ ಅನ್ನೋದನ್ನು ಈ ಪಾಠದಲ್ಲಿ ಸುಂದರವಾಗಿ ಕಟ್ಟಿಕೊಟ್ಟಂಥ ಕೃಪಾಕರ ಮತ್ತು ಸೇನಾನಿಗೆ ತುಂಬ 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 ಏನು ಅಂತಾರೆ ಒಂದು ಈ ನಾಡು ಚಿರಋಣಿಯಾಗಿರ್ತಕ್ಕಂಥದ್ದು ಅನ್ನುವಂಥದ್ದು ಮಕ್ಕಳೇ. ಧನ್ಯವಾದಗಳು ತಮ್ಮೆಲ್ಲರಿಗೂ.